ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಕೇಳಿದ್ದೀರಾ? ಮಕ್ಕಳ ಬಗ್ಗೆ ಕಾಳಜಿ ಇರೋ ಯಾವುದೇ ತಂದೆ ತಾಯಿ ಆದರೂ ಮಕ್ಕಳ ಎದುರು ಜಗಳ ಆಡೋದೇ ಇಲ್ಲ. ವಿಷಯ ಅದೆಂಥದ್ದೇ ಆಗಿರಲಿ, ಮಕ್ಕಳ ಮನಸ್ಸು ಎಷ್ಟು ಮೃದು ಅಂತಂದರೆ ಅದು ಅಪ್ಪ ಅಮ್ಮನ ಅರಚಾಟ ಕಿರ್ಚಾಟನ ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಮಕ್ಕಳಿಗೆ ತಮ್ಮ ತಂದೆ ತಾಯಿನೇ ಪ್ರಪಂಚ ಆಗಿರ್ತಾರೆ. ಯಾವಾಗಲೂ ಕಿತ್ತಾಡ್ಕೊಳ್ಳೋ ಪೋಷಕರನ್ನ ಮಕ್ಕಳು ನೋಡ್ತಾ ಇದ್ರೆ ಈ ಪ್ರಪಂಚದಲ್ಲಿ ಬರೀ ಕೋಪ, ತಾಪ, ಮನಸ್ತಾಪ, ದ್ವೇಷ ಇಂತಹ ಕಹಿನೇ ತುಂಬಿದೆ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಸದಾ ಕಚ್ಚಾಡೋ ದಂಪತಿಗಳ ಮಕ್ಕಳು ಸಾಮಾನ್ಯವಾಗಿ ಪೆಚ್ಚಾಗಿರ್ತಾರೆ. ಬೇರೆ ಮಕ್ಕಳ ಜೊತೆ ಬೆರೆಯೋದಕ್ಕೆ ಹಿಂಜರಿಕೆ, ಆತ್ಮವಿಶ್ವಾಸದ ಕೊರತೆ ಇರುತ್ತೆ. ಇಂಥ ಮಕ್ಕಳ ಮನಸ್ಸು ತುಂಬಾನೇ ಸೆನ್ಸಿಟಿವ್ ಆಗಿಬಿಡುತ್ತೆ. ಒಂದು ಸುಂದರವಾದ ಹೂವಿನ ಗಿಡವನ್ನ ನೀರು ಹಾಕದೆ ಬಿರುಬಿಸಿಲಲ್ಲಿ ಇಟ್ಟರೆ ಹೇಗೆ ಆ ಗಿಡ ಮತ್ತೆ ಹೂವು ಬಾಡ್ ಹೋಗುತ್ತೋ ಹಾಗೆ ನಿಮ್ಮ ಮಕ್ಕಳ ಹೂವಿನಂಥ ಮನಸ್ಸು ನಿಮ್ಮ ಕೋಪ, ತಾಪ, ಜಗಳದಲ್ಲಿ ಸತ್ವ ಕಳ್ಕೊಂಡ್ಬಿಡುತ್ತೆ. ಒಳಗೊಳಗೆ ಮಕ್ಕಳು ಅಳ್ತಾರೆ. ಎಲ್ಲಿ ತಮ್ಮ ಅಪ್ಪ ಅಮ್ಮ ಬೇರೆ ಬೇರೆ ಆಗ್ಬಿಡ್ತಾರೋ ಅನ್ನೋ ಭಯ ಅವರನ್ನ ಸದಾ ಕಾಡ್ತಾ ಇರುತ್ತೆ. ಒಂದು ವೇಳೆ ಹಾಗೇನಾದರೂ ಅವರು ಬೇರೆ ಬೇರೆ ಆದರೆ ನಾವು ಯಾರ ಜೊತೆ ಇರೋದು ಅನ್ನೋದು ಅವ್ರ ಚಿಂತೆ. ಯಾಕೆಂದರೆ ಮಕ್ಕಳಿಗೆ ಇಬ್ಬರೂ ಇಷ್ಟ, ಇಬ್ಬರೂ ಬೇಕು. ಮನಸ್ತಾಪ, ಭಿನ್ನಮತ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೆ ಅದನ್ನು ನಾವು ಹೇಗೆ ಡೀಲ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ನನ್ನ ಮಾತನ್ನು ನನ್ನ ಗಂಡ ಒಪ್ಕೊಳ್ಳೇಬೇಕು ಅನ್ನೋ ಹಠ ಹೆಂಡತಿಗೆ, ನಾನು ಹೇಳಿದ ಹಾಗೆ ಇವಳು ಕೇಳಲ್ವಲ್ಲ ಅನ್ನೋ ಕೋಪ ಗಂಡನಿಗಿದ್ರೆ ಪರಸ್ಪರ ಪ್ರೀತಿ ಕಳೆದು ಹೋಗಿ ಬರೀ ತಮ್ಮ ಅಹಂನ ಮುಂದಿಟ್ಕೊಂಡು ರಂಪಾಟ ಮಾಡ್ತಾ ಇರ್ತಾರೆ. ಒಂದ್ಸಲ ಮಕ್ಕಳ ಜಾಗದಲ್ಲಿ ನಿಂತು ಯೋಚನೆ ಮಾಡಿದರೆ ಇಂಥವ್ರು ಯಾವತ್ತೂ ಮಕ್ಕಳೆದುರು ಗಲಾಟೆ ಮಾಡ್ಕೊಳ್ಳೋದೇ ಇಲ್ಲ. ನನ್ನ ಮಾತೇ ಕೊನೆ ಆಗಬೇಕು, ನಾನೇ ಸರಿ ಅನ್ನೋದನ್ನ ಮರೆತು ಯಾವುದೋ ಒಂದು ವಿಷಯದಲ್ಲಿ ಇಬ್ಬರಿಗೂ ಒಮ್ಮತ ಇಲ್ಲ ಅಂತಂದ್ರೆ ಅಂಥ ವಿಚಾರನ ಹೆಚ್ಚು ಚರ್ಚೆ ಮಾಡದೆ ಬಿಟ್ಟು ಬಿಡೋದೇ ಒಳ್ಳೆಯದು. ಅಥವಾ ನಿನ್ನ ದೃಷ್ಟಿಕೋನ ನಿನಗೆ, ನನ್ನ ದೃಷ್ಟಿಕೋನ ನನ್ನ ಮಟ್ಟಿಗೆ ಸರಿ ಅನ್ನುವಂಥ ವಿಶಾಲ ಮನೋಭಾವ ಬೆಳೆಸ್ಕೊಳ್ಬೇಕು. ಕುಟುಂಬ, ಮಕ್ಕಳು ಅಂತ ನಿಜವಾಗ್ಲೂ ಜವಾಬ್ದಾರಿ ಇರೋರು ತಾವು ಏನೇ ಮಾತಾಡಿದ್ರು, ಯಾವುದೇ ನಿರ್ಧಾರ ತಗೊಂಡ್ರು ಮಕ್ಕಳ ಹಿತದೃಷ್ಟಿಯಿಂದ ಹೆಜ್ಜೆ ಇಡ್ತಾರೆ. ನಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ ಜೊತೆ ಇದ್ದು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ರು ಅಂದರೆ ಅವರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ, ಬೇಸರ ಇರಲಿಲ್ಲ ಅಂತಲ್ಲ, ಅವ್ಯಾವುದನ್ನು ನಿಮ್ಮ ಮುಂದೆ ತೋರಿಸ್ಕೊಂಡಿಲ್ಲ ಅಂತ ಅರ್ಥ. ಮಕ್ಕಳು ದೊಡ್ಡವರಾದ ಮೇಲೆ ತಮ್ಮ ಬಾಲ್ಯನ ನೆನಪು ಮಾಡಿಕೊಂಡಾಗ ಅದು ಕಾಮನ ಬಿಲ್ಲಿನ ಬಣ್ಣದ ಹಾಗೆ ಕಾಣಬೇಕೇ ಹೊರತು ಕಪ್ಪು ಬಿಳಿ ಬಣ್ಣದ ಫೋಟೋ ಹಾಗೆ ಕಾಣಬಾರ್ದು ಅಲ್ವಾ?
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.